ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಎಲ್ಲ ಹದಗೆಟ್ಟಾಗೈತೆ.
ಇಲ್ಲ ಅಣ್ಣ, ಇವಾಗ ಕಾನೂನು ಕರೆಕ್ಟಾಗಿ ಕಾನೂನು ಕ್ರಮ ಏನೂ ತಗೋತಾ ಇಲ್ಲ. ದುಡ್ಡಿರೋರ್ಗೊಂಥರ ಬಡವ್ರಿಗೊಂಥರ ತಗೋತಾ ಇದ್ದಾರೆ.
ರಾಜ್ಯ ಸಿದ್ದರಾಮಯ್ಯ ಬಂದು ಕೂತು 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 ಹಾಳಾಗೋಗ್ಬಿಡ್ತು.
ಇಂಥವ್ರಿಗೆ ಕೊಟ್ಬಿಟ್ರೆ ಇನ್ನೊಂದು 10 ವರ್ಷ ಎಲ್ಲ ಮಾರ್ಬಿಟ್ಟು ಹೋಗ್ಬಿಡ್ತಾರೆ, ಎಲ್ಲರೂ ರಾಬ್ರಿಗಳೇ.
ಇನ್ನೊಂದು ನಮ್ಮಲ್ಲಿ ಈಗ ಮೊನ್ನೆ ಹಸುದು ಕೆತ್ತಲಕ್ಕೆ ಹೋಯ್ದ್ರು, ಆ ಕೆತ್ತಲಕ್ಕೆ ಹೋದಾಗ ಏನು ಶಿಕ್ಷೆ ಸೆರೆ ಕೊಟ್ಟರು?
ಸುಮ್ಮನೆ ನಿದ್ದೆ ಮಾಡ್ತಾ ಇದೆ. ಅವರ ಆಸ ಅಧಿವೇಶನ ಇದು ಅಧಿವೇಶನ ಇದು ಮಾಡ್ಕೊಂಡೇ ಕುಂತಿದ್ದಾರೆ.
ಮರ್ಡರ್ಗಳಾಗಿ ಆಗ್ತದೆ, ಬ್ಯಾಂಕ್ ದರೋಡೆ ಆಗ್ತದೆ, ಇವೆಲ್ಲ ಆಗೋದನ್ನು ನಾವು ಮೊದಲೇ ನಮಗೆ ಗೊತ್ತಾಗ್ಬಿಟ್ರೆ ಅದನ್ನು ಆಗಕ್ಕೆ ಬಿಡೋದಿಲ್ಲ.
ದರೋಡೆ ಮಾಡ್ಬೇಕು ನಮ್ಮ ಹತ್ರ ಹೇಳ್ಬಿಟ್ಟು ಮಾಡಿಸ್ಬೇಕಾಯ್ತು. ಆವಾಗ ನಾವು ಅವ್ರಿಗೆ ಇದು ಮಾಡ್ತೀವಿ, ಸೆಕ್ಯೂರಿಟಿ ಕೊಡ್ತೀವಿ ಅಂತ ಈ ಸ್ಟೇಟ್ಮೆಂಟ್ ಆಯಿತು.
ಹೋಮ್ ಮಿನಿಸ್ಟ್ರಿಗೆ ಅವರ ಫಿಟ್ನೆಸ್ಸೇ ಅಲ್ಲ, ಫಿಟ್ನೆಸ್ಸೇ ಅಲ್ಲ ಆ ಮನುಷ್ಯ.
ಬೆಣ್ಣೆಲಿ ಕೂದಲು ತೆಗ್ದಂಗೆ ಮಾತಾಡ್ತಾರೆ, ಬಟ್ ಕೆಲಸ ಏನಿಲ್ಲ.
ಅವ್ರಿಗೆ ಯಾವಾಗಲೇ ಕೇಳಿ ನೀವು, ನನಗೆ ಗೊತ್ತಿಲ್ಲ, ನಾನು ವಿಚಾರಣೆ ಮಾಡ್ತೀನಿ, ವಿಚಾರಣೆ ಮಾಡಿ ಮಾತಾಡ್ತೀನಿ ಅಂತ ಅಷ್ಟೇ ಅವ್ರಿಗೆ.
ಕಾನೂನು ಸುವ್ಯವಸ್ಥೆ ಹೇಗಿದೆ? ಕಂಟಿನ್ಯೂ 4 ದಿವಸದಿಂದ 4 ಕಡೆ ರಾಬರಿ ಆಗಿದೆ.
2 ವರ್ಷದಿಂದ ಹಿಂಗೆ ಇದೆ ಅವ್ರೆ. ನೀವು 4 ದಿನ ಅಂತ ಹೇಳ್ತೀರಾ, 2 ಇಯರ್ಸಿಂದ ಇದೇ ಇದೆ. ಯಾವುದು ಇಂಪ್ರೂವ್ಮೆಂಟ್ಸ್ ಇಲ್ಲ, ಎಲ್ಲರಿಗೂ ಪ್ರಾಬ್ಲಮ್ ಇದೆ. ಬರೀ ಬಡವ್ರಿಗೆ ದುಡ್ಡು ಕೊಟ್ಟಿದ್ದೆ ಬಿಟ್ಟು ಅವ್ರಿಗೂ ಕೊಟ್ಟಿಲ್ಲ, ಅವ್ರಿಗೂ ಏನು ಮಾಡಿಲ್ಲ. ಫ್ರೀ ಕೊಡ್ತಾ ಇದೆ, ಅದನ್ನು ಕೊಟ್ಟಿಲ್ಲ. ಸುಮ್ಮನೆ ಸರ್ಕಾರ ನಡೀತಾ ಇದೆ. ಸರ್ಕಾರ ಏನು ನಡೀತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ.
ಕಾನೂನು ಸುವ್ಯವಸ್ಥೆ ಅದೇ ಕೆಟ್ಟಿದೆ. ಇನ್ನು ದರೋಡೆಗಳು ಜಾಸ್ತಿ ಆಗುತ್ತೆ. ಮೈಸೂರಲ್ಲಿ ಮೊನ್ನೆ ಆಗಿದೆ, ಬೀದರಲ್ಲಾಗಿದೆ, CM ಇದ್ದಾರೆ, ಅಲ್ಲೇ ದರೋಡೆ ಆಗಿದೆ. ಏನು ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ? ಏನೂ ಸರಿ ಇಲ್ಲ.
ಸೂಪರ್ ಆಗಿದೆ ಸ್ವಾಮಿ. ಇಂಥವ್ರಿಗೆ ಕೊಟ್ಬಿಟ್ರೆ ಇನ್ನೊಂದು 10 ವರ್ಷ ಎಲ್ಲ ಮಾರ್ಬಿಟ್ಟು ಹೋಗ್ಬಿಡ್ತಾರೆ, ಎಲ್ಲರೂ ರಾಬ್ರಿಗಳೇ. ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಎಲ್ಲಿದೆ ಸ್ವಾಮಿ? ಎಲ್ಲ ಹದಗೆಟ್ಟಾಗೈತೆ.
ಗೃಹ ಮಂತ್ರಿಗಳು ನಿನ್ನೆ ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದ್ರೆ ಚೆನ್ನಾಗಿದೆ ಕಾನೂನು ಸುವ್ಯವಸ್ಥೆ.
ಅವ್ರು ಹೇಳಲೇಬೇಕಲ್ವಾ, ಅವ್ರು ಹೇಳಲೇಬೇಕು. ಯಾಕಂದರೆ ರಾಜ್ಯ ಜನತೆಗೆ ಏನು ಹೇಳ್ತೇನೆ, ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳೋಕ್ಕಾಗತ್ತಾ? ಇಲ್ಲ ಅಲ್ವಾ? ಹೇಳಲೇಬೇಕು. ಅವ್ರು ಏನು ಕೇಳಿದ್ರು ಭಾಳ ಸೂಕ್ಷ್ಮವಾಗಿ ಮಾತಾಡ್ತಾರೆ, ಭಾಳ ನಿಧಾನವಾಗಿ ಉತ್ತರ ಕೊಡ್ತಾರೆ. ಬೆಣ್ಣೆಲಿ ಕೂದಲು ತೆಗ್ದಂಗೆ ಮಾತಾಡ್ತಾರೆ, ಬಟ್ ಕೆಲಸ ಏನಿಲ್ಲ.
ಸರ್ ಸರಿ ಇಲ್ಲ, ತುಂಬ ಇದಾಗಿದೆ. ಯಾರೂ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಇಲ್ಲಿ ಲೋಕಲಲ್ಲಿ ಕಂಪ್ಲೇಂಟ್ಸ್ ಮಾಡಿದ್ರೆ ಯಾರೂ ಮೇಂಟೈನ್ ಮಾಡ್ತಾ ಇಲ್ಲ. ತುಂಬ ಕಷ್ಟ ಇದೆ ಇವತ್ತಿನ ಪರಿಸ್ಥಿತಿ, ಭಾಳ ಇದಿದೆ.
ಇಲ್ಲ ಅಣ್ಣ, ಇವಾಗ ಕಾನೂನು ಕರೆಕ್ಟಾಗಿ ಕಾನೂನು ಕ್ರಮ ಏನೂ ತಗೋತಾ ಇಲ್ಲ. ದುಡ್ಡಿರೋರ್ಗೊಂಥರ ಬಡವ್ರಿಗೊಂಥರ ತಗೋತಾ ಇದ್ದಾರೆ. ಬಡವರು ಏನೇ ಅವ್ನು ಸಣ್ಣ ಪುಟ್ಟ ತಪ್ಪು ಮಾಡಿದ್ರು, ಒಂದು ಏನೇ ಒಂದು ಕಂಪ್ಲೇಂಟ್ ಕೊಡೋಕೆ ಹೋದ್ರೂ ಅವನದು ಲೆಕ್ಕಕ್ಕೆ ಇರಲ್ಲ. ಅದೇ ಅವ್ನಿಗೊಂದು ಇಂಪ್ಲುಯೆನ್ಸ್ ಇದ್ದರೆ, ಯಾರ ಕಡೆಯಿಂದನಾದ್ರು ಸಪೋರ್ಟ್ ಇದ್ದರೆ ಅವನದು ಎಲ್ಲ ಇದರಲ್ಲೆಲ್ಲ ಇದು ಮಾಡ್ತಾರೆ. ಆ ಥರ ಆಗಿದೆ.
ರಾಜ್ಯ ಅಲ್ಲ ಅದು, ಇದು ನರಕ ಆಗೋಗ್ಬಿಟ್ಟೈತೆ ರಾಜ್ಯ. ಸಿದ್ದರಾಮಯ್ಯ ಬಂದು ಕೂತು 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 ಹಾಳಾಗೋಗ್ಬಿಡ್ತು.
ಕಾನೂನು ಸುವ್ಯವಸ್ಥೆ ಏನಿದೆ, ಪೊಲೀಸ್ ಯಾರು ಬೀಟ್ ಮಾಡಲ್ಲ, ಎಲ್ಲ ಸಮಥಿಂಗ್ ಏನು ಸಿಗ್ತದೆ ಅದು ನೋಡ್ತಾರೆ. ಅದರಿಂದ
ಸರ್ಕಾರ ಹೇಗಿದೆ ಈಗ? ಪೊಲೀಸ್ನ ಕಂಟ್ರೋಲ್ ಮಾಡೋದು ಗೃಹ ಇಲಾಖೆ
ಏನೂ ಇಲ್ಲ. ಜನಗಳು ಉಪಯೋಗ ಆಗುವಂತ ಯಾವ ಕೆಲಸನೂ ಮಾಡ್ತಾ ಇಲ್ಲ. ಸುಮ್ಮನೆ ನಿದ್ದೆ ಮಾಡ್ತಾ ಇದೆ. ಅವರ ಆಸ ಅಧಿವೇಶನ ಇದು ಅಧಿವೇಶನ ಇದು ಮಾಡ್ಕೊಂಡೇ ಕುಂತಿದ್ದಾರೆ. ಸಾರ್ವಜನಿಕ ಏನು ಇಲ್ಲ, ಅನುಕೂಲ ಇಲ್ಲ.
ಕಾನೂನು ಸುವ್ಯವಸ್ಥೆ ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ.
ನಿಮ್ಗೇನು ಅನ್ಸುತ್ತೆ ಸರ್?
ಏನೂ ಸುಖ ಇಲ್ಲ ಸರ್ಕಾರ.
ಹೋಮ್ ಮಿನಿಸ್ಟ್ರಿಗೆ ಅವರ ಫಿಟ್ನೆಸ್ಸೇ ಅಲ್ಲ, ಫಿಟ್ನೆಸ್ಸೇ ಅಲ್ಲ. ಮನುಷ್ಯ ಮಾತಾಡೋ ಇದೇ, ಇಲ್ಲೊಂದು ಮಾತಾಡೋದು ಅಲ್ಲೊಂದು ಮಾತಾಡ, ಕೈಡಿಲ್ಲ.
ಇಲ್ಲ ಸರ್, ಸುಖ ಇಲ್ಲ. ಸುಮ್ಮನೆ ಅವರು ಕಠಿಣ ಕ್ರಮ ತಗೋತೀವಿ, ಇದು ಮಾಡ್ತೀವಿ ಅಂತಾರೆ, ಆಶ್ವಾಸನೆ ಕೊಡ್ತಾರೆ, ಏನೂ ಮಾಡಲ್ಲ.
ಸರ್ಕಾರ ಕಂಟ್ರೋಲ್ ಇಲ್ಲ, ಜನರ ಯೋಗಕ್ಷೇಮ ನೋಡ್ತಾ ಇಲ್ಲ, ಜನಗಳು ಏನು ಅನ್ನೋದೇ ಇಲ್ಲ ಇವ್ರಿಗೆ.
ಕಾನೂನು ಸುವ್ಯವಸ್ಥೆ ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ ಬಿಡಿ.
ಕಾಂಗ್ರೆಸ್ ಗೌರ್ಮೆಂಟ್, ಅದಕ್ಕೆ ಸೆಕ್ಯೂರಿಟಿ ಸರಿ ಇಲ್ಲ.
ಕಾಂಗ್ರೆಸ್ ಗೌರ್ಮೆಂಟ್ ಆದ್ರೆ ಸೆಕ್ಯೂರಿಟಿ ಸರಿ ಇರಲ್ವಾ?
ಹಾಗೆಂತ ಇಲ್ಲ, ಕಾಂಗ್ರೆಸ್ ಅಂದ್ರೆ ಏನು ಅಷ್ಟೊಂದು ಜವಾಬ್ದಾರಿ ತಗೊಂಬೋದಿಲ್ಲ, ಎಲ್ಲ ಕೈ ಮೇಲೆ ಮಾಡ್ತಾರೆ, ಮೈ ಮೇಲೆ ತಗೊಂಬೋದಿಲ್ಲ. ಇದು ಅವರಿಂದ ಇವರಿಂದ ಅವರಿಂದ ಆಗ್ತದೆ ಅಷ್ಟು ಮತ್ತೆ ಪ್ರಾಬ್ಲಮ್ ಅದು.
ಗೃಹ ಮಂತ್ರಿಗಳು ಮತ್ತೆ ಎಲ್ಲ ಸರಿ ಇದೆ ಕಾನೂನು ಸುವ್ಯವಸ್ಥೆ ಅಂತಾರೆ.
ಹೋಮ್ ಮಿನಿಸ್ಟರ್ ಹೇಳೋರು ಎಲ್ಲರೂ ಹಾಗೆ ಹೇಳ್ತಾರೆ, ಎಲ್ಲ ಎಲ್ಲ ರಾಜ್ಯಕ್ಕೆ ಅದೇ ನಡೀತಿದೆ, ಎಲ್ಲ ಕಡೆ ಅದೇ.
ಕಾನೂನು ಸುವ್ಯವಸ್ಥೆ ಕಾನೂನಿಗೆ ಅವ್ರಿಗೆ ತಕ್ಕಂಗಿದೆ, ಬೇರೆ ಏನು ಬದಲಾವಣೆ ಇಲ್ಲ. ಏನು ಮಾಡ್ತಿದೆ, ಶಿಕ್ಷೆ ಅನ್ನೋದನ್ನ ಸ್ವಲ್ಪ ಸರಿಯಾಗಿ ಕೊಟ್ಟರೆ ಕನ್ಸಲ್ಲಿ ಮಲಗಿದ್ರು ಸಹ ಅದು ಭಯ ಪಡಬೇಕು ಅಂತ ಶಿಕ್ಷೆ ಕೊಟ್ಟಾಗ ನಾವು ಕಾನೂನು ಬದಲಾಗುತ್ತೆ. ಇನ್ನೊಂದು ನಮ್ಮಲ್ಲಿ ಈಗ ಮೊನ್ನೆ ಹಸುದು ಕೆತ್ತಲಕ್ಕೆ ಹೋಯ್ದ್ರು, ಆ ಕೆತ್ತಲಕ್ಕೆ ಹೋದಾಗ ಏನು ಶಿಕ್ಷೆ ಸರಿಯಾಗಿ ಕೊಟ್ಟರು? ನಾವು UP ಎಲ್ಲ ಮಾಡ್ತಾರಲ್ಲ, ಆ ಥರ ಒಂದು ದಂಡನೆ ಕೊಟ್ಟಾಗ ನೋಡಪ್ಪ ಸರಿಯಾಗಿರುತ್ತೆ.
ಗೃಹ ಮಂತ್ರಿಗಳು ಮತ್ತೆ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂತಾರೆ, ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅವ್ರು ಯಾವಾಗಲೂ ಮಲಗೇ ಇರ್ತಾರೆ. ಅವರು ಅವ್ರಿಗೆ ಯಾವಾಗಲೇ ಕೇಳಿ ನೀವು, ನನಗೆ ಗೊತ್ತಿಲ್ಲ, ನಾನು ವಿಚಾರಣೆ ಮಾಡ್ತೀನಿ, ವಿಚಾರಣೆ ಮಾಡಿ ಮಾತಾಡ್ತೀನಿ ಅಂತಾರೆ ಅಷ್ಟೇ. ಅವ್ರಿಗೆ ಇನ್ನೇನು ಗೊತ್ತು? ಅವ್ರಿಗೆ ಒಳ್ಳೊಳ್ಳೆ ಸ್ಕೀಮ್ಗಳು ಮಾಡೋಕೆ ಗೊತ್ತು, ಸ್ಕ್ಯಾಮ್ ಮಾಡ್ಕೊತಾರೆ, ಸ್ಕೀಮ್ಗಳು ಅಷ್ಟು ಮಾತ್ರ ಗೊತ್ತಿದೆ ಅವ್ರಿಗೆ. ನೀವು ಯಾವುದೇ ಒಂದು ಸಮಸ್ಯೆ ಅದ ಕೇಳಿ, ನಾನು ವಿಚಾರಣೆ ಮಾಡ್ತೀನಿ ಅಷ್ಟೇ ಹೊರತು ಬೇರೆ ಏನು ಹೇಳಲ್ಲ ಅವರು. ಅದೇ ಸಮಸ್ಯೆ. ಪಾಪ ಈ ಕಾಕಿ ಬಟ್ಟೆ ಹಾಕಿರೋರು ಏನು ಮಾಡ್ತಾರೆ ಪೊಲೀಸವರು, ಅವರೆಲ್ಲ ಕೇಳಬೇಕು, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಆಡಳಿತ ಸರಿ ಇಲ್ವಲ್ಲ, ರಾಬರಿಗಳು ಡಕಾಯಿತಿಗಳೆಲ್ಲ ಆಗ್ತಾನೆ ಇದೆ.
ಇವಾಗ ಒಟ್ಮೇಲೆ ಕಾನೂನು ಸುವ್ಯವಸ್ಥೆ ಚೆನ್ನಾಗಿಲ್ಲ, ಕಾಂಗ್ರೆಸ್ ಆಡಳಿತ ಹೇಗಿದೆ ಸರ್ ಕರ್ನಾಟಕದಲ್ಲಿ?
ಸರಿ ಇಲ್ಲ.
ಇವಾಗ ಏನಂದರೆ ಇವಾಗ ಸ್ವಲ್ಪ ಟ್ಯಾಬ್ಲೆಟ್ಗಳು, ಈ ಗಾಂಜಾಗಳು, ಇದೆಲ್ಲ ಶೋಕಿಗಳು, ಸ್ಟೂಡೆಂಟ್ಸ್ಗೆಲ್ಲ ಇದೆಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ.
ಕಾನೂನು ವ್ಯವಸ್ಥೆ ಭಾರಿ ಮಿತಿ ಮೀರಿದೆ, ತುಂಬ ಮಿತಿ ಮೀರಿದೆ.
ಈಗ ಕಾಂಗ್ರೆಸ್ ಆಡಳಿತ ಹೇಗಿದೆ?
ಸರಿ ಇಲ್ಲ. ಇವರು ಗಾಬರಿ ಮಾಡ್ತಾವ್ರೆ, ಇದು ತುಂಬ ಅನ್ಯಾಯ ಇದೆ. ಎಷ್ಟೋ ಜನ ಸಂಸಾರ ಬೀದಿ ಪಾಲಾಗ್ಬಿಟ್ಟವೆ. ಅದು ನಾನು ಬೇಕಾದ್ರೆ 1000 ಸಾರಿ ಹೇಳ್ತೀನಿ.
ಹೋಮ್ ಮಿನಿಸ್ಟರ್ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕಾನೂನು ಸುವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಅವರೇ ಹೇಳ್ತಾವ್ರೆ ದರೋಡೆ ಮಾಡ್ಬೇಕು, ನಮ್ಮ ಹತ್ರ ಹೇಳ್ಬಿಟ್ಟು ಮಾಡಿಸ್ಬೇಕಾಯ್ತು, ಅವಾಗ ನಾವು ಅವ್ರಿಗೆ ಇದು ಮಾಡ್ತೀವಿ, ಸೆಕ್ಯೂರಿಟಿ ಕೊಡ್ತೀವಿ ಅಂತ. ಈ ಸ್ಟೇಟ್ಮೆಂಟ್ ಆಯಿತು ಹೇಳಿ
ಸರ್. ಅವ್ರು ಫಸ್ಟ್ ಎದ್ದ ತಕ್ಷಣ BJP ಅಂತ ಹೇಳ್ಬಿಟ್ರು, ಅಲ್ಲಿ ರೇಪ್ ಎಲ್ಲಿ ಆಗಿಲ್ವ ಅಂತ ತಪ್ಪಾಗುತ್ತೆ. ರೇಪ್ ಎಲ್ಲ ಎಲ್ಲ ಆಗುತ್ತೆ, ಅದು ಎಲ್ಲ ಟೈಮಲ್ಲಿ ಆಗುತ್ತೆ. BJP ಇದ್ದರೆ ಆಗುತ್ತೆ, ಕಾಂಗ್ರೆಸ್ ಇದ್ದರೆ ಆಗುತ್ತೆ ಅಂತ ಹೇಳಂಗೆ ಬರಲ್ಲ. ಆಗಿದೆ, ಅದಕ್ಕೆ ಏನು ಮಾಡಬೇಕು, ಸ್ಟೆಪ್ ತೊಗೋಬೇಕು. ಅದು ಒಂದೇ ಮಾತು ಹೇಳ್ಬೇಕಿತ್ತು ಅವರು. ಇವರು CM ಅದನ್ನೇ ಹೇಳ್ತಾರೆ, ಗೃಹಮಂತ್ರಿ ಅದನ್ನೇ ಹೇಳ್ತಾರೆ. ತಪ್ಪು ಅದು ಹೇಳಿದ್ದವರು. ಪೊಲಿಟಿಕ್ಸ್ ಮಾಡಬೇಕು. ಈ ರೇಪ್ ಕೇಸಲ್ಲಿ ಪೊಲಿಟಿಕ್ಸ್ ಯಾಕೆ ಮಾಡ್ತೀರಾ? ಅವ್ರೇನು ಹೇಳಿದ್ರ ಎತ್ತಿದ ಕೂಡಲೇ ಏನು BJPಯಲ್ಲಿ ಆಗಿಲ್ವಾ ಅಂತ ಹೇಳ್ತಾರೆ. ರೇಪ್ ಆಗಿರೋದನ್ನು ಅದನ್ನು ನೋಡಬೇಕು, ಅದನ್ನು ಕಾನೂನು ತೊಗೋಬೇಕು. ಅದನ್ನು ಬಿಟ್ಬಿಟ್ಟು ಅದನ್ನು ಹೇಳ್ತಾರೆ ಅವರು.
ಚೆನ್ನಾಗಿದೆಯಾ ಕಾನೂನು ಸುವ್ಯವಸ್ಥೆ?
ಭಾಳ ಹದಗೆಟ್ಟಿದೆ, ಮೊದಲಷ್ಟು ಇದು ಇಲ್ಲ. ಈ ಸಲ ಬಂದಿರೋ ಸರ್ಕಾರನೇ ಸರಿ ಇಲ್ಲ, ಭಾಳ ತುಂಬ ವರ್ಸ್ಟಾಗಿದೆ.
ಇವ್ರು ಏನು ಮಾಡ್ತಾ ಇದ್ದಾರೆ, ಎಲ್ಲ ಡಬ್ಬಲ್ ಜಾಸ್ತಿ ಜಾಸ್ತಿ ಮಾಡ್ತಾ ಇದ್ದಾರೆ. ಯಾವುದು ಒಳ್ಳೆ ಜನಕ್ಕೆ ಒಳ್ಳೇದಂತೂ ಏನೂ ಆಗ್ತಾ ಇಲ್ಲ, ಎಲ್ಲ ಮೋಸ ಮಾಡೋದು ಇದೇ ಮಾಡ್ತಾ ಇದ್ದಾರೆ.
ಇವಾಗ ಮೊನ್ನೆ ಮಂಗಳೂರಲ್ಲಿ ಬ್ಯಾಂಕ್ ದರೋಡೆ ಆಯಿತು, ಆಮೇಲೆ ಬೀದರಲ್ಲಿ ಹಾಡಗ್ಲೆ ದರೋಡೆ ಮಾಡಿದ್ರು. ಗೃಹ ಮಂತ್ರಿಗಳನ್ನ ಕೇಳಿದ್ರೆ ಇಲ್ಲ, ಕಾನೂನು ಸುವ್ಯವಸ್ಥೆ ಸರಿ ಇದೆ ಅಂತ ಹೇಳ್ತಾರೆ. ನಿಮ್ಗೆ ಅನ್ಸುತ್ತೆ?
ಕಾನೂನು ಸುವ್ಯವಸ್ಥೆ ಸರಿಯಾಗಿದ್ರೆ ಮತ್ತೆ ಯಾಕೆ ಹಂಗಾಯ್ತದೆ ಅಲ್ವಾ? ಈಗ ಕಾನೂನು ವ್ಯವಸ್ಥೆ ಸರಿಯಾಗಿದ್ದಿದ್ರೆ ಹಂಗೆ ಆಗ್ತಾನೆ ಇರಲಿ, ಕಳ್ತನೇ ಆಗ್ತಿರ್ಲಿಲ್ಲ. ಈಗ ಬೇರೆ ಕಡೆ ಎಲ್ಲ
ಒಬ್ಬ ಕಾಮನ್ ಪೀಪಲ್ ಏನಾರ ಒಂದು ಸಣ್ಣ ತಪ್ಪು ಮಾಡ್ಬಿಟ್ರೆ ನಾಳೆನೇ ಹಿಡಿತಾರೆ. ಅದೇ ಬೇರೆ ಅಂತ ದೊಡ್ಡ ಕೇಸ್ಗಳೇ ಹಿಡಿಯೋಕ್ಕೇನು ಅಲ್ವಣ್ಣ? ಒಬ್ಬ ನಾವೇ ಒಂದು ತಪ್ಪು ಮಾಡ್ಬಿಟ್ರೆ ಈ ಸುತ್ತಮುತ್ತ ಕ್ಯಾಮ್ರಾಗಳು ಆಳು ಮೂಳು ಇದರಲ್ಲಿ ಹಿಡಿದೇ ಹಾಕ್ಬಿಡ್ತಾರೆ, ನಾಳೆಗೆ ಹಿಡಿತಾರೆ. ಅದೇ ದೊಡ್ಡ ರಾಬ್ರಿ ಮಾಡೋದು ಯಾಕೆ ಹಿಡಿಕಿಲ್ಲ?
ಕಾಂಗ್ರೆಸ್ ಆಡಳಿತ ಹೇಗಿದೆ?
ಏನು ಆಡಳಿತ ಮಾಡೋದು ಹೇಳಿ ನೋಡೋಣ, ಏನು ಆಡಳಿತ ಮಾಡ್ತವ್ರೆ?